ಪೊಲೀಸ್ ಠಾಣೆಯಲ್ಲಿ ನಿನ್ನೆ ರಾತ್ರಿ ನಡೆದಂಥ ಘಟನೆ ಅತ್ಯಂತ ಆಘಾತಕಾರಿಯಾದಂಥ ಘಟನೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಮತ್ತು ರಾಜ್ಯದಲ್ಲಿ ಗೃಹ ಇಲಾಖೆ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವಂಥದ್ದು ಸೂಕ್ತ. ಯಾಕೆ ಅಂತಂದರೆ ಮೈಸೂರಂಥ ನಗರ ಬಿಡದ ಪ್ರದೇಶದಲ್ಲಿ ಏಕಾಏಕಿ ಪೊಲೀಸ್ ಸ್ಟೇಷನಿನ ಮೇಲೆ ಕಲ್ಲು ತೂರಾಟಗಳನ್ನು ನಡೆಸ್ತಾರೆ, ಪೊಲೀಸ್ ಜೀಪಿನ ಮೇಲೆ ಕಲ್ಲು ತೂರಾಟವನ್ನು ನಡೆಸ್ತಾರೆ. ಮುಖ್ಯಮಂತ್ರಿಗಳ ಸ್ವಕ್ಷೇತ್ರದಲ್ಲಿ ಹದಿನಾಲ್ಕು ಹೆಚ್ಚು ಜನ ಪೊಲೀಸರಿಗೆ ಗಾಯ ಆಗುತ್ತೆ ಅಂತಂದರೆ ಇದಕ್ಕೇನು ಆತ್ಮಹತ್ಯೆ ಮಾಡ್ಕೊಳ್ಳೋದಲ್ಲೇ ಬೇರೆ ದಾರಿ ಇಲ್ಲ ಗೃಹ ಇಲಾಖೆಗೆ. ಕೆ ಜೆ ಹಳ್ಳಿ, ಡಿ ಜೆ ಹಳ್ಳಿಯ ಪ್ರಕರಣಗಳು ನಡೆದಾಗ ಬಿ ಜೆ ಪಿ ಸರ್ಕಾರ ಅವತ್ತು ಬಹಳ ಕಟ್ಟುನಿಟ್ಟಿನಾದಂಥ ಕ್ರಮಗಳನ್ನು ತೆಗೆದುಕೊಂಡಿತ್ತು. ಆ ಪ್ರಕರಣದಲ್ಲಿ ಭಾಗಿಯಾದಂಥ ನೂರಾರು ಜನರ ಮೇಲೆ ಮೊಕದ್ದಮೆಗಳನ್ನು ದಾಖಲಿಸಿ ಇನ್ನು ಈ ರೀತಿ ಘಟನೆಗಳು ನಡಿಬಾರದು ಅನ್ನುವಂಥ ಎಚ್ಚರಿಕೆಯನ್ನು ತೆಗೆದುಕೊಂಡಿತ್ತು. ಈ ಕಾಂಗ್ರೆಸ್ಸಿನ ಸರ್ಕಾರ ಬಂದ ನಂತರ ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಯ ಪ್ರಕರಣದ ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡಿದ್ರಿಂದ ನಾವು Policestation ಮೇಲೆ ಮತ್ತಷ್ಟು ದಾಳಿಗಳನ್ನು ಮಾಡಬಹುದು ಅನ್ನುವಂಥ ಪ್ರೇರಣೆ ಅವತ್ತೇ ಸಿಕ್ಕಿತ್ತು. ನಾವು ಅವತ್ತೇ ಇದನ್ನು ವಿರೋಧ ಮಾಡಿತ್ತು. ಇವತ್ತು ಅದರ ಮುಂದುವರೆದ ಭಾಗ ಮೈಸೂರಿನಲ್ಲಿ ಈ ರೀತಿಯಾದ ಘಟನೆಗಳು ನಡೆದಿದೆ. ಮಂಡ್ಯದಲ್ಲಿ ಗಣಪತಿಯನ್ನು ಅರೆಸ್ಟ್ ಮಾಡುವಂಥ ದುಸ್ಸಾಹಸಕ್ಕೆ ಕೈ ಹಾಕುವಂಥ ಸರ್ಕಾರ ಮೈಸೂರಿನ ಘಟನೆಯ ಬಗ್ಗೆ ಇನ್ನೂ ತಾಳಮೇಳವನ್ನು ನಡೆಸ್ಕೊಳ್ತಾ ಇರುವಂಥದ್ದು ಬಹಳ ಆಶ್ಚರ್ಯವನ್ನು ತಂದಿದೆ. ನಾನು ಗೃಹ ಸಚಿವರಿಗೆ ಕೇಳ್ತೇನೆ, ನಿಮ್ಮ ಇಲಾಖೆಯಲ್ಲಿ ಯಾರು ಕೈ ಆಡಿಸ್ತಾ ಇದ್ದಾರೆ? ನಿಮಗೆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಯಾಕೆ ದಿಟ್ಟತನವನ್ನು ನೀವು ತೋರಿಸ್ಲಿಕ್ಕೆ ತಯಾರಿಲ್ಲ? ಗೃಹ ಇಲಾಖೆ ಇವತ್ತು ಪುಂಡುಪೋಕರ ಮೇಲೆ ಕ್ರಮಗಳನ್ನು ತೆಗೆದುಕೊಳ್ಳಲಿಕ್ಕೆ ಹಿಂಜರಿತಾ ಇದೆ. ಕೇವಲ ವಿರೋಧ ಪಕ್ಷವನ್ನು ಟಾರ್ಗೆಟ್ ಮಾಡ್ಕೊಳ್ಳಿಕ್ಕೆ ಮಾತ್ರ ಗೃಹ ಇಲಾಖೆಯನ್ನು ಈ ರಾಜ್ಯ ಸರ್ಕಾರ ಬಳಸ್ತಾ ಇದೆಯೇ ವಿನ ಈ ರೀತಿಯಾದಂಥ ದಾಂಧಲೆಕೋರರ ಮೇಲೆ, ಕಲ್ಲು ತೂರಾಟವನ್ನು ಮಾಡುವವರ ಮೇಲೆ ಸರ್ಕಾರ ಕ್ರಮ ತೆಗೆದುಕೊಳ್ತಾ ಇಲ್ಲ. ಕರ್ನಾಟಕದಲ್ಲಿ ಅವತ್ತಿನ ಕಾಶ್ಮೀರದ ಸ್ಥಿತಿ, ಇವತ್ತಿನಲ್ಲ, ಅವತ್ತಿನ ಕಾಶ್ಮೀರದ ಸ್ಥಿತಿ ಕಾಂಗ್ರೆಸ್ಸಿನ ಕಾಲದಲ್ಲಿ ಕಾಶ್ಮೀರದಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿಗಳಿತ್ತೋ ಆ ಪರಿಸ್ಥಿತಿ ಇವತ್ತು ರಸ್ತೆ ರಸ್ತೆಗಳಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನು ನಡೀತಾ ಇರುವಂಥದ್ದು ಬಹಳ ಆಘಾತಕಾರಿ ಅಂತ ಬೆಳವಣಿಗೆ ಆಗ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಇನ್ನೂ ರೂಮಿನ ಬಿಟ್ಟು ರೂಮಿಂದ ಬಿಟ್ಟು ಹೊರಗೆ ಬರ್ತಾ ಇಲ್ಲ. ಗೃಹ ಸಚಿವರು ನಾನು ಯಾವಾಗ ಸಿ ಎಂ ಆಗಬೇಕು ಅನ್ನುವಂಥ ಆಲೋಚನೆಯಲ್ಲಿ ಇದ್ಕೊಳ್ತಾ ಇಡೀ ಕಾನೂನು ಸುವ್ಯವಸ್ಥೆ ಇವತ್ತು ಹಾಳಾಗಿದೆ. ತಕ್ಷಣ ಸರ್ಕಾರ ಈ ರೀತಿಯಾದಂಥ ಮಂಪರ್ ನಿದ್ದೆಯಿಂದ ಹೊರಗೆ ಬಂದು ಕಟ್ಟುನಿಟ್ಟಿನಾದಂಥ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.